ರೇಣುಕಾಸ್ವಾಮಿಯನ್ನ ಅಮಾನುಷವಾಗಿ ಕೊಂದ ಡಿ ಗ್ಯಾಂಗ್ಗೆ ಕಾನೂನಿನ ಕುಣಿಕೆ ಬಿಗಿಯಾಗ್ತಾ ಇದೆ. ಇವತ್ತು ಆರೋಪಿಗಳು ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇದ್ದು, ನಿನ್ನೆಯೇ ಪೊಲೀಸರು ಆರೋಪಿಗಳನ್ನ ಆಸ್ಪತ್ರೆಗೆ ಕರೆದೊಯ್ದು ಕೂದಲು ಹಾಗೂ ರಕ್ತದ ಮಾದರಿಯನ್ನ ಪಡೆದಿದ್ದಾರೆ. ಇದು ಕೊಲೆಗಡುಕರಿಗೆ ಸಂಕಷ್ಟ ತಂದೊಡ್ಡುವ ಸಾಧ್ಯತೆ ಇದೆ.
ಆರೋಪಿಗಳು ಒಬ್ಬೊಬ್ಬರೇ ಬಂದು ಪೊಲೀಸ್ ವಾಹನ ಹತ್ತುತ್ತಾ ಇದ್ದಾರೆ. ಫ್ಯಾನ್ಸ್ನತ್ತ ಕೈ ಬೀಸಿ ಎದೆ ಉಬ್ಬಿಸಿ ನಡೀತಾ ಇದ್ದ ದರ್ಶನ್ ಬಳಲಿ ಬೆಂಡಾಗಿ ತಲೆಬಾಗಿ ಕೂತಿದ್ದಾನೆ. ಚಿತ್ರದುರ್ಗದಿಂದ ಅಪಹರಿಸಿ ಬೆಂಗಳೂರಿಗೆ ಕರೆತಂದು ಅಮಾಯಕನ ಹತ್ಯೆ ಮಾಡಿರುವ ಕೇಸ್ನಲ್ಲಿ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿಯಾಗ್ತಾ ಇದೆ. ಅದರಲ್ಲೂ ವೈಜ್ಞಾನಿಕವಾಗಿ ಪೊಲೀಸರು ಮಹತ್ವದ ಸಾಕ್ಷ್ಯಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಈ ಮಧ್ಯೆ ಖುದ್ದು ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿದ್ದೇನೆ ಅಂತ ಸ್ವಇಚ್ಛ ಹೇಳಿಕೆ ಕೊಟ್ಟಿದ್ದಾನೆ. ಕೊಲೆಯಲ್ಲಿ ತಾನು ಭಾಗಿ ಅಂತ ಒಪ್ಪಿಕೊಂಡ ನಟ ದರ್ಶನ್. ದರ್ಶನ್ ಸ್ವ ಇಚ್ಛಾ ಹೇಳಿಕೆ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ. ಪೊಲೀಸರು ನಡೆಸ್ತಾ ಇರುವ ತನಿಖೆಗೆ ತಂಡ ಹೊಡೆದಿರುವ ನಟ ಭಯಂಕರ ದರ್ಶನ್ ಖುದ್ದು ಪೊಲೀಸರ ಮುಂದೆ ತಾನು ಕೊಲೆಯಲ್ಲಿ ಭಾಗಿಯಾಗಿದ್ದೇನೆ ಅಂತ ಸ್ವ ಇಚ್ಛಾ ಹೇಳಿಕೆ ಕೊಟ್ಟಿದ್ದಾನೆ. ದರ್ಶನ್
MC Raju ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ 6 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಹೇಳಿದ್ದೇನು ಅಂತ ತೋರಿಸ್ತೀವಿ ನೋಡಿ. ಕೊಲೆಯಲ್ಲಿ ತಾನು ಭಾಗಿ ಅಂತ ಒಪ್ಪಿಕೊಂಡ ನಟ ದರ್ಶನ್ ಕೊಲೆಯಾದ ವ್ಯಕ್ತಿ ರೇಣುಕಾಸ್ವಾಮಿ ಶವವನ್ನ ವಿಲೇವಾರಿ ಮಾಡೋದಕ್ಕೆ, ಈ ಪ್ರಕರಣದಲ್ಲಿ ತನ್ನ ಹೆಸರು ಎಲ್ಲಿಯೂ ಬರದಂತೆ ಮಾಡೋದಕ್ಕೆ ಪೊಲೀಸರು ಲಾಯರ್ ಹಾಗೂ ಶವ ಸಾಗಿಸೋದಕ್ಕೆ ತಗುಲುವ ವೆಚ್ಚ ಸೇರಿದಂತೆ ಒಟ್ಟು 30 ಲಕ್ಷ ರೂಪಾಯಿ ಹಣವನ್ನ ಪ್ರದೋಷ್ಗೆ ನೀಡಿದ್ದಾಗಿ ದರ್ಶನ್ ಸ್ವಇಚ್ಛಾ ಹೇಳಿಕೆ ನೀಡಿದ್ದಾನೆ. ದರ್ಶನ್ ಸೇರಿದಂತೆ 9 ಆರೋಪಿಗಳಿಗೆ DNA ಪರೀಕ್ಷೆ. ಪೊರ್ಕಿಯ ಕೂದಲು, ವಿಗ್ ಹೇರ್ನ ಸ್ಯಾಂಪಲ್ ಸಂಗ್ರಹ. ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿದ್ದ ಡಿ ಗ್ಯಾಂಗ್ ಅಮಾನುಷವಾಗಿ ಹಲ್ಲೆ ನಡೆಸಿ ಹತ್ಯೆ ಮಾಡಿತ್ತು. ಬಳಿಕ ಸುಮನಹಳ್ಳಿ ಮೋರಿ ಬಳಿ ಶವ ಎಸೆದು ಹೋಗಿದ್ರು. ಇದೀಗ ಆರೋಪಿಗಳ ಹೆಡೆಮುರಿ ಕಟ್ಟಿ ಪಟ್ಟಣಗೆರೆ ಶೆಡ್ನಲ್ಲಿ ಮಹಜರು ನಡೆಸಿದ್ದ ಪೊಲೀಸರು ರಕ್ತದ ಮಾದರಿ ಹಾಗೂ ಕೂದಲನ್ನ ವಶಕ್ಕೆ ಪಡೆದಿದ್ರು. ನಿನ್ನೆ ಅದೇ ಮಾದರಿಯನ್ನ ಆರೋಪಿಗಳ ಕೂದಲು ಹಾಗೂ ರಕ್ತದ ಜೊತೆಗೆ ಮ್ಯಾಚ್ ಮಾಡೋದಕ್ಕೆ ಮೆಡಿಕಲ್ ಟೆಸ್ಟ್ ಕೂಡ ನಡೆಸಿದ್ದಾರೆ. ಜೂನ್ 19ರಂದು ಅಂದ್ರೆ ನಿನ್ನೆ ಮಧ್ಯಾಹ್ನ A1 Pavithra Gowda, A2 ಆರೋಪಿ ದರ್ಶನ್ ಮತ್ತು ವಿನಯ್ ಸೇರಿದಂತೆ 9 ಜನ ಆರೋಪಿಗಳಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಮಾಡಿಸಿ ಸ್ಯಾಂಪಲ್ಸ್ ಸಂಗ್ರಹ ಮಾಡಲಾಯಿತು. ಹಾಗಾದ್ರೆ ಏನೆಲ್ಲ ಮಾದರಿಯನ್ನ ಆರೋಪಿಗಳಿಂದ ಪಡೆಯಲಾಯಿತು ಅಂತ ತೋರಿಸ್ತೀವಿ ನೋಡಿ. ಆರೋಪಿಗಳು ಎಷ್ಟು ಎತ್ತರ ಇದ್ದಾರೆ, ಅದರ ಜೊತೆಗೆ ತೂಕ ಎಷ್ಟು ಅಂತ ಮಾಪನ ಮಾಡಿಕೊಳ್ಳಲಾಗಿದೆ. ಇದರ ಜೊತೆಗೆ ತಲೆಕೂದಲ ಸುತ್ತಳತೆ ಮಾಪನ, ಆರೋಪಿ ತಲೆಕೂದಲ ಉಪಸ್ಥಿತಿ ಜೊತೆಗೆ ನೈಸರ್ಗಿಕ ತಲೆಕೂದಲ ಮಾದರಿ ಪಡೆದುಕೊಳ್ಳಲಾಗಿದೆ. ಇನ್ನು ದರ್ಶನ್ ಧರಿಸಿದ್ದ ವಿಗ್ ಕೂದಲಿನ ಸ್ಯಾಂಪಲ್ ಕೂಡ ಪಡೆಯಲಾಗಿದೆ. ಇಷ್ಟೇ ಅಲ್ಲದೆ ನೈಸರ್ಗಿಕ ಹಾಗೂ ಅನೈಸರ್ಗಿಕ ಅಂದ್ರೆ ವಿಗ್ನ ಕೂದಲು ಸ್ಯಾಂಪಲ್ ಅನ್ನ ಬಾಚಣಿಗೆಯಿಂದ ಎರಡನ್ನೂ ಒಟ್ಟಿಗೆ ಬಾಚಿ ಸ್ಯಾಂಪಲ್ ಪಡೆಯಲಾಗಿದೆ. ಹಾಗೂ DNA ಟೆಸ್ಟ್ಗಾಗಿ ಆರೋಪಿಗಳ ರಕ್ತದ ಸ್ಯಾಂಪಲ್ಸ್ ಸಂಗ್ರಹಿಸಿ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಜೊತೆಗೆ ಆರೋಪಿಗಳ ಕಣ್ಣಿನ ಪರೀಕ್ಷೆ ಕೂಡ ಮಾಡಿಸಲಾಗಿದೆ.
A1 ಆರೋಪಿ Pavithra Gowda, A2 ಆರೋಪಿ ದರ್ಶನ್ ಸೇರಿದಂತೆ 9 ಜನ ಆರೋಪಿಗಳ ತಲೆ ಕೂದಲು ಹಾಗೆ ರಕ್ತದ ಸ್ಯಾಂಪಲ್ ಅನ್ನು ಪಡೆದು ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಈ ಸ್ಯಾಂಪಲ್ ಅನ್ನ ಪಟ್ಟಣಗೆರೆ ಶೆಡ್ನಲ್ಲಿ ಸಿಕ್ಕಂತಹ ತಲೆ ಕೂದಲು ಹಾಗೇನೆ ರಕ್ತದ ಮಾದರಿ ಜೊತೆಗೆ ಮ್ಯಾಚ್ ಮಾಡಲಾಗತ್ತೆ. ಎರಡಕ್ಕೂ ಸಾಮ್ಯತೆ ಕಂಡು ಬಂದಿದೆ ಆದಲ್ಲಿ ಆರೋಪಿಗಳಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ.
ಸದ್ಯ ಪಶ್ಚಿಮ ವಿಭಾಗ ಪೊಲೀಸರು ಎಲ್ಲಾ ಸ್ಯಾಂಪಲ್ಗಳ ವರದಿಗಾಗಿ ಕಾಯ್ತಾ ಇದ್ದಾರೆ. ಅಕಸ್ಮಾತ್ ಇಲ್ಲಿ ಏನಾದ್ರೂ ಎರಡಕ್ಕೂ ಮ್ಯಾಚ್ ಆಗಿದ್ದೇ ಆದ್ರೆ ಆರೋಪಿಗಳಿಗೆ ಮತ್ತಷ್ಟು ಸಂಕಷ್ಟ ಮಾತ್ರ ತಪ್ಪಿದ್ದಲ್ಲ. Rajappaji Nayak, TV9, Bengaluru.